Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ವಿಶ್ವ ಆರೋಗ್ಯ ದಿನ ಎಂದು ಯಾವಾಗ ಕರೆಯಲಾಗುತ್ತದೆ? ಎ ಏಪ್ರಿಲ್ ಒಂಬತ್ತು, ಬಿ ಏಪ್ರಿಲ್ ಹನ್ನೆರಡು, ಸಿ ಏಪ್ರಿಲ್ ಆರು, ಡಿ ಏಪ್ರಿಲ್ ಏಳು. ಉತ್ತರ ಡಿ ಏಪ್ರಿಲ್ ಏಳು. ವಿಶ್ವ ಆರೋಗ್ಯ ದಿನ ಎಂದು ಏಪ್ರಿಲ್ ಏಳರಂದು ಕರೆಯಲಾಗುತ್ತದೆ. ಎರಡನೇ ಪ್ರಶ್ನೆ. ವಿಶ್ವದ ಅತಿದೊಡ್ಡ ಮರುಭೂಮಿ ಯಾವುದು? A Gobi, B Thar, C Sahara, D ಯಾವುದೂ ಅಲ್ಲ. ಉತ್ತರ ಎ ಗೋಬಿ. ವಿಶ್ವದ ಅತಿದೊಡ್ಡ ಮರುಭೂಮಿ ಗೋಬಿ ಮರುಭೂಮಿಯಾಗಿದೆ. ಮೂರನೇ ಪ್ರಶ್ನೆ. ರಾಮಾಯಣ ರಚನೆ ಮಾಡಿದವರು ಯಾರು? A Pampa, B Valmiki, C Lakshmisha, D Kumaravyasa. ಉತ್ತರ ಬಿ ವಾಲ್ಮೀಕಿ. ರಾಮಾಯಣ ರಚನೆ ಮಾಡಿದವರು ವಾಲ್ಮೀಕಿ. ನಾಲ್ಕನೇ ಪ್ರಶ್ನೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಎಲ್ಲಿದೆ? A Dakshina Kannada, B Uttara Kannada, C Udupi, D Dharwad. ಉತ್ತರ ಸಿ ಉಡುಪಿ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಉಡುಪಿಯಲ್ಲಿದೆ. ಐದನೇ ಪ್ರಶ್ನೆ. ಭಾರತದ ಮೊದಲ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಯಾವ ರಾಜ್ಯದಲ್ಲಿದೆ? A Manipur, B Sikkim, C Uttar Pradesh, D Assam. ಉತ್ತರ ಎ ಮಣಿಪುರ. ಭಾರತದ ಮೊದಲ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಮಣಿಪುರದಲ್ಲಿದೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.